ಹಾಯ್ ಫ್ರೆಂಡ್ಸ್, ದಿನದ ಎಲ್ಲ ಪ್ರಮುಖ ಸುದ್ದಿಯನ್ನು ನಿಮಗೆ ತಲುಪಿಸುವ Masth Magaa.comನ Full News ಗೆ ಸ್ವಾಗತ. ನಾನು Amar Prasad. ದೇಶದಲ್ಲಿ ಮತ್ತೊಂದು ಮಂದಿರ ಮಸೀದಿ ವಿವಾದ ಬಹಿರಂಗ ಆಗಿದೆ. Madhya Pradesh ದ ಭೋಜ್ಶಾಲಾ ಕಮಲ ಮೌಲಾ ಮಸೀದಿ ಕಾಂಪ್ಲೆಕ್ಸ್ನಲ್ಲಿ 94ಕ್ಕೂ ಅಧಿಕ ಒಡೆದು ಹೋಗಿರೋ ವಿಗ್ರಹಗಳು ಪತ್ತೆಯಾಗಿವೆ ಅಂತ ವರದಿಯಾಗಿದೆ. ಅಂದಹಾಗೆ ಇಂದೋರ್ನಲ್ಲಿರೋ ಈ ವಿವಾದಿತ ಪ್ರದೇಶದಲ್ಲಿ ವಾಗ್ದೇವಿ ಅಂದರೆ ಸರಸ್ವತಿ ಮಂದಿರ ಇತ್ತು ಅಂತ ಹಿಂದೂ ಸಮುದಾಯ ಈ ಹಿಂದಿನಿಂದಲೂ ಕೂಡ ಇದಕ್ಕೆ ಸಂಬಂಧಪಟ್ಟಂತೆ ಇದನ್ನು ಬಿಟ್ಕೊಡ್ಬೇಕು ಅಂತ ಆಗ್ರಹ ಮಾಡ್ತಾ ಬಂದಿದೆ. ಆದರೆ Muslim ಸಮುದಾಯ ಇಲ್ಲ, ಇದು ಕಮಲ ಮೌಲಾ ಮಸೀದಿನೇ ಅಂತ ಹೇಳ್ತಾ ಇತ್ತು. 2003ರಲ್ಲಿ ಈ ವಿಚಾರವಾಗಿ ಮಧ್ಯಸ್ಥಿಕೆ ವಹಿಸಿದ್ದ ASI ಅಂದರೆ ಆರ್ಕಿಯಾಲಜಿಕಲ್ ಸರ್ವೆ ಆಫ್ ಇಂಡಿಯಾ ಮಂಗಳವಾರ ಹಿಂದೂಗಳಿಗೆ, ಶುಕ್ರವಾರ ಮುಸ್ಲಿಮರಿಗೆ ಪ್ರಾರ್ಥನೆ ಸಲ್ಲಿಸೋಕೆ ಅವಕಾಶ ಕೊಟ್ಟಿತ್ತು. 21 ವರ್ಷಗಳಿಂದ ಇದು ಹೀಗೆ ನಡ್ಕೊಂಡ್ಬಂದಿತ್ತು. ಆದರೆ ಹಿಂದೂ ಫ್ರಂಟ್ ಫಾರ್ ಜಸ್ಟಿಸ್ ಸಂಸ್ಥೆ Madhya Pradesh ಹೈಕೋರ್ಟ್ನಲ್ಲಿ ಅರ್ಜಿ ಹಾಕಿತ್ತು. ಈ ಅರ್ಜಿ ವಿಚಾರಣೆ ನಡೆಸಿದ ಕೋರ್ಟ್ ಮಾರ್ಚ್ 11ನೇ ತಾರೀಕು 6 ವಾರಗಳ ಒಳಗೆ ಜಾಗದ ಸೈಂಟಿಫಿಕ್ ಸರ್ವೆ ನಡೆಸೋಕೆ ಭಾರತೀಯ ಪುರಾತತ್ವ ಇಲಾಖೆ ಅಥವಾ ಆರ್ಕಿಯಾಲಜಿಕಲ್ ಸರ್ವೆ ಆಫ್ ಇಂಡಿಯಾಗೆ ಆದೇಶ ಕೊಟ್ಟಿತ್ತು. ಆದರೆ ASI ಹೆಚ್ಚಿನ ಟೈಮ್ ಕೇಳಿತ್ತು. ಕೊನೆಗೆ ಜುಲೈ 4ನೇ ತಾರೀಕು ಮತ್ತೆ ಕೋರ್ಟ್ ಜುಲೈ 15ರ ಒಳಗೆ ವರದಿ ಕೊಡಿ ಅಂತ ಹೇಳಿತು. ಅದರಂತೆ ಈಗ ASI 2000 ಪುಟಗಳ ವೈಜ್ಞಾನಿಕ ಸಮೀಕ್ಷಾ ವರದಿಯನ್ನ Madhya Pradesh ದ ಹೈಕೋರ್ಟ್ಗೆ ಸಲ್ಲಿಸಿದೆ. ಇದರಲ್ಲಿ ಭೋಜ್ಶಾಲಾ ಕಮಲ ಮೌಲಾ ಕಾಂಪ್ಲೆಕ್ಸ್ನಲ್ಲಿ 94 ಭಗ್ನಗೊಂಡ ವಿಗ್ರಹಗಳು ಸಿಕ್ಕಿವೆ. ಇದರಿಂದಲೇ ಹಿಂದೂ ಮಂದಿರ ಇದ್ದಿದ್ದು ಕನ್ಫರ್ಮ್ ಆಗಿದೆ. 2003ರ ASI ಆದೇಶ ಅಕ್ರಮ ಆಗಿತ್ತು ಅಂತ ಹಿಂದೂಪರ ವಕೀಲ ಹರಿಶಂಕರ್ ಜೈನ್ ಈಗ ಹೇಳಿಕೆಯನ್ನು ಕೊಟ್ಟಿದ್ದಾರೆ. ಕಾಪಿರೈಟ್ ಉಲ್ಲಂಘನೆ ಆರೋಪದಡಿ Sandalwood ನಟ ನಿರ್ಮಾಪಕ Rakshith Shetty ವಿರುದ್ಧ Bengaluru ಇನ ಯಶವಂತಪುರ ಪೊಲೀಸ್ ಸ್ಟೇಷನ್ನಲ್ಲಿ FIR ದಾಖಲಾಗಿದೆ. MRT music ಕಂಪನಿಯ ಪಾಲುದಾರ ನವೀನ್ ಕುಮಾರ್ ಅನ್ನೋರು Rakshith Shetty ಹಾಗೂ ಅವರ Paramvah Studios ನ್ಯಾಯ ಎಲ್ಲಿದೆ ಸಿನಿಮಾದ ಟೈಟಲ್ ಸಾಂಗ್ ಹಾಗೂ ಗಾಳಿ ಮಾತು ಚಿತ್ರದ ಒಮ್ಮೆ ನಿನ್ನನ್ನು ಅನ್ನೋ ಹಾಡುಗಳನ್ನು ಪರ್ಮಿಷನ್ ಇಲ್ಲದೆ ಬ್ಯಾಚುಲರ್ ಪಾರ್ಟಿ ಸಿನಿಮಾದಲ್ಲಿ ಬಳಸಿದ್ದಾರೆ. ಹಕ್ಕು ಸ್ವಾಮ್ಯ ಹಾಗೂ ಪ್ರಸಾರದ ಹಕ್ಕನ್ನು ಖರೀದಿ ಮಾಡದೆ ಹಾಡುಗಳ ಬಳಕೆ ಆಗಿದೆ ಅಂತ ಕೇಸ್ ದಾಖಲು ಮಾಡಿದ್ದಾರೆ. ಹೀಗಾಗಿ Bengaluru ಪೊಲೀಸರು ರಕ್ಷಿತ್ ಶೆಟ್ಟಿಗೆ ನೋಟಿಸ್ ಅನ್ನು ಕೊಟ್ಟಿದ್ದಾರೆ ಅಂತ ಕೂಡ ವರದಿಯಾಗಿದೆ. ಆದರೆ ಈ ವಿಚಾರವಾಗಿ ಖುದ್ದು ಪ್ರತಿಕ್ರಿಯೆ ಕೊಟ್ಟಿರೋ Rakshith Shetty ನಮಗೆ ಈವರೆಗೂ ಯಾವುದೇ ನೋಟಿಸ್ ಬಂದಿಲ್ಲ ಅಂತ ಹೇಳಿದ್ದಾರೆ. Karnataka ದಲ್ಲಿ ಮುಂದಿನ 4 ದಿನಗಳವರೆಗೆ ಭಾರೀ ಮಳೆಯಾಗುತ್ತೆ ಅಂತ ಭಾರತೀಯ ಹವಾಮಾನ ಇಲಾಖೆ ಮುನ್ಸೂಚನೆ ಕೊಟ್ಟಿದೆ. ಅದರಲ್ಲೂ ರಾಜ್ಯದ ಕರಾವಳಿ ಭಾಗದಲ್ಲಿ ಹೆಚ್ಚಿನ ಮಳೆಯಾಗುವ ಸಾಧ್ಯತೆ ಇದ್ದು, ಉಡುಪಿ, ದಕ್ಷಿಣ ಕನ್ನಡ ಮತ್ತು ಉತ್ತರ ಕನ್ನಡ ಜಿಲ್ಲೆಗಳಿಗೆ ನಾಳೆ ರೆಡ್ ಅಲರ್ಟ್ ಘೋಷಿಸಲಾಗಿದೆ.
ಇನ್ನುಳಿದ 3 ದಿನಗಳ ಕಾಲ ಆರೆಂಜ್ ಅಲರ್ಟ್ ಘೋಷಿಸಲಾಗಿದೆ. ಇದರ ಜೊತೆಗೆ ದಕ್ಷಿಣ ಒಳನಾಡಿನ ಚಿಕ್ಕಮಗಳೂರು, ಶಿವಮೊಗ್ಗ ಜಿಲ್ಲೆಗಳಿಗೂ ನಾಳೆ ರೆಡ್ ಅಲರ್ಟ್ ಘೋಷಿಸಲಾಗಿದೆ. ಉತ್ತರ ಒಳನಾಡಿಗೆ ಆರೆಂಜ್ ಅಲರ್ಟ್ ಘೋಷಿಸಲಾಗಿದೆ ಮತ್ತು ಕೊಡಗು, ಮೈಸೂರು ಜಿಲ್ಲೆಗಳಿಗೂ ಆರೆಂಜ್ ಅಲರ್ಟ್ ಅನ್ನು ನೀಡಲಾಗಿದೆ. ಇನ್ನು Bengaluru ಲ್ಲಿ ಸಾಧಾರಣ ಮಳೆಯಾಗಲಿದ್ದು ಮುಂದಿನ 3-4 ದಿನಗಳ ಕಾಲ ಮೋಡ ಕವಿದ ವಾತಾವರಣ ಇರುತ್ತೆ ಅಂತ ಹವಾಮಾನ ಇಲಾಖೆ ಮುನ್ಸೂಚನೆಯನ್ನ ಜಾರಿ ಮಾಡಿದೆ. ಇನ್ನು ರಾಜ್ಯದ ಹಲವು ಕಡೆ ನಿರಂತರವಾಗಿ ಸುರಿತಾ ಇರೋ ಭಾರೀ ಮಳೆಗೆ ಅಲ್ಲಲ್ಲಿ ಜನಜೀವನ ಅಸ್ತವ್ಯಸ್ತವಾಗಿದೆ. ಧಾರಾಕಾರ ಮಳೆಗೆ ಉತ್ತರ ಕನ್ನಡ ಜಿಲ್ಲೆಯ ಹೊನ್ನಾವರ Bengaluru ಹೆದ್ದಾರಿಯಲ್ಲಿ ಮತ್ತೆ ಗುಡ್ಡ ಕುಸಿತ ಉಂಟಾಗಿದೆ. ಅತ್ತ ಕೊಡಗಲ್ಲಿ ಮರಗಳು, ವಿದ್ಯುತ್ ಕಂಬಗಳೆಲ್ಲ ಬಿದ್ದು ಹೋಗಿವೆ. ಕಾವೇರಿ ನದಿ ಅಪಾಯದ ಮಟ್ಟವನ್ನು ಮೀರಿ ಹರಿತಾ ಇದ್ದು ಭಾಗಮಂಡಲ ತ್ರಿವೇಣಿ ಸಂಗಮದ ಸ್ನಾನಘಟ್ಟ ಕೂಡ ಮುಳುಗಡೆಯಾಗಿದೆ. ಇದರಂತೆ ದಕ್ಷಿಣ ಕನ್ನಡ ಜಿಲ್ಲೆಯ ಕುಕ್ಕೆ ಸುಬ್ರಹ್ಮಣ್ಯ ಕ್ಷೇತ್ರದ ಕುಮಾರಧಾರ ಸ್ನಾನಘಟ್ಟ ಪುನಃ ಮುಳುಗಡೆಯಾಗಿದೆ. ಅದರಿಂದ ಕುಮಾರಧಾರ ನದಿಗೆ ಭಕ್ತಾದಿಗಳು ಇಳಿಯದಂತೆ ಸೂಚನೆ ಕೊಡಲಾಗಿದೆ. ಚಿಕ್ಕಮಗಳೂರಿನಲ್ಲಿ ಗಾಳಿ ಮಳೆಗೆ ಬೃಹತ್ ಮರವೊಂದು ರಸ್ತೆಗೆ ಅಡ್ಡಲಾಗಿ ಬಿದ್ದು ವಾಹನ ಸಂಚಾರಕ್ಕೆ ತೊಂದರೆ ಮಾಡಿಕೊಟ್ಟಿದೆ. ಇನ್ನೊಂದು ಕಡೆ ಶಿವಮೊಗ್ಗದಲ್ಲಿ ಮಳೆಯ ಆರ್ಭಟಕ್ಕೆ ಮನೆಯೊಂದು ನೆಲಸಮ ಆಗಿದೆ. ಏನೋ Karnataka ದ ಮದರಸಾಗಳಲ್ಲಿ ವಾರಕ್ಕೆ 2 ದಿನ kannada ಕಲಿಸೋ ಯೋಜನೆ ಹಮ್ಮಿಕೊಳ್ಳೋಕೆ ನಿರ್ಧಾರ ಮಾಡಲಾಗಿದೆ ಅಂತ kannada ಅಭಿವೃದ್ಧಿ ಪ್ರಾಧಿಕಾರದ ಅಧ್ಯಕ್ಷ ಪುರುಷೋತ್ತಮ ಬಿಳಿಮಲೆ ಹೇಳಿದ್ದಾರೆ. ಈ ಬಗ್ಗೆ ಪ್ರಾಯೋಗಿಕವಾಗಿ Bengaluru, ವಿಜಯಪುರ, ರಾಯಚೂರು ಹಾಗೂ ಕಲಬುರಗಿಯ ಆಯ್ದ ಕೆಲ ಮದರಸಗಳಲ್ಲಿ kannada ಹೇಳ್ಕೊಡ್ಲಾಗುತ್ತೆ. ಮುಂದೆ ಅದರ ಸಾಧಕ ಬಾಧಕಗಳನ್ನು ನೋಡಿಕೊಂಡು ರಾಜ್ಯದ ಬೇರೆ ಬೇರೆ ಕಡೆಗೂ ವಿಸ್ತರಿಸೋ ಯೋಜನೆ ಇದೆ ಅಂತ ಬಿಳಿಮಲೆ ತಿಳಿಸಿದ್ದಾರೆ. ಸಾಧಕ ಬಾಧಕ, ಬಾಧಕ ಏನಿರುತ್ತೆ, ಸಾಧಕ ಮಾತ್ರ ಇರುತ್ತೆ. ಒಂದಷ್ಟು ಜನ kannada ಕಲಿತಾರೆ ಚೆನ್ನಾಗಿ ಅಲ್ವಾ, ಸಾಧಕ ಮಾತ್ರ ಇರೋದು ಬಿಳಿಮಲೆ ಅವರ ಇದರಲ್ಲಿ. ಏನೋ Karnataka ದಲ್ಲಿ ಕೋಲಾಹಲಕ್ಕೆ ಕಾರಣವಾಗಿರೋ ಮೂಡಾ ಹಗರಣದ ತನಿಖೆ ನಡೆಸೋಕೆ ರಾಜ್ಯ ಸರ್ಕಾರ ಮುಂದಾಗಿದೆ. ಈ ವಿಚಾರವಾಗಿ ಹೈಕೋರ್ಟ್ ನಿವೃತ್ತ ನ್ಯಾಯಮೂರ್ತಿ PN Desai ನೇತೃತ್ವದ ವಿಚಾರಣಾ ಆಯೋಗವನ್ನು ರಚಿಸಲಾಗಿದೆ. ಈ ಹಗರಣದಿಂದ ಬಚಾವಾಗೋಕೆ ಸಿಎಂ Siddaramaiah ನಿವೃತ್ತ ಜಡ್ಜ್ಗಳ ಮೂಲಕ ನ್ಯಾಯಾಂಗ ತನಿಖೆ ಮಾಡಿಸ್ತಾ ಇದ್ದಾರೆ, ತಪ್ಪಿಸ್ಕೊಳ್ಳೋಕೆ ಮಾಡ್ತಿರೋದು ಅಂತ ವಿಪಕ್ಷ ನಾಯಕ ಆರ್ ಅಶೋಕ್ ಟೀಕೆ ಮಾಡಿದ್ದಾರೆ. ಅತ್ತ ಸಿಎಂಗೆ ತಾಕತ್ತಿದ್ರೆ ಈ ಮೂಡಾ ಹಗರಣದ ವಿಚಾರಣೆಯನ್ನ ಸೆಂಟ್ರಲ್ ಬ್ಯೂರೋ ಆಫ್ ಇನ್ವೆಸ್ಟಿಗೇಷನ್ ಸಿಬಿಐಗೆ ವಹಿಸಲಿ, ತಮ್ಮ ಸ್ಥಾನಕ್ಕೆ ರಾಜೀನಾಮೆ ಕೊಡಲಿ ಅಂತ ಬಿಜೆಪಿ ರಾಜ್ಯಾಧ್ಯಕ್ಷ BY Vijayendra ಆಗ್ರಹ ಮಾಡಿದ್ದಾರೆ. ಅಲ್ಲದೆ ಈ ವಿಚಾರವಾಗಿ ಸದನದ ಒಳಗೂ ಕೂಡ ಪ್ರತಿಭಟನೆ ಮಾಡ್ತೀವಿ ಅಂತ ರಾಜ್ಯ ಸರ್ಕಾರಕ್ಕೆ ಎಚ್ಚರಿಕೆಯನ್ನು ಕೊಟ್ಟಿದ್ದಾರೆ. ಹಗರಣಗಳ ಜಂಜಾಟದ ನಡುವೆ ರಾಜ್ಯ ವಿಧಾನಮಂಡಲದ ಮುಂಗಾರು ಅಧಿವೇಶನ ಶುರುವಾಗಿದೆ. ಮೊದಲ ದಿನವೇ ಹಗರಣಗಳ ವಿಚಾರ ಅಧಿವೇಶನದಲ್ಲಿ ಭಾರೀ ಸದ್ದು ಮಾಡಿದೆ. ಅದನ್ನು ಬಿಟ್ಟರೆ ಕೆಲ ಮಹತ್ವದ ವಿಚಾರಗಳ ಬಗ್ಗೆ ಕೂಡ ಚರ್ಚೆ ನಡೆಸಲಾಗಿದೆ. 10,000 ಶಿಕ್ಷಕರ ನೇಮಕ ಪ್ರಕ್ರಿಯೆಗೆ ತಯಾರಿ ಮಾಡಿದ್ದೇವೆ. ಆರ್ಥಿಕ ಇಲಾಖೆ ಒಪ್ಪಿಗೆ ಕೊಟ್ಟ ಕೂಡಲೇ ಶಿಕ್ಷಕರ ನೇಮಕಾತಿ ಪ್ರಕ್ರಿಯೆ ಶುರು ಮಾಡೋದಾಗಿ ಶಾಲಾ ಶಿಕ್ಷಣ ಸಚಿವ ಮಧು ಬಂಗಾರಪ್ಪ ಹೇಳಿದ್ದಾರೆ. ವಿಧಾನ ಪರಿಷತ್ ಪ್ರಶ್ನೋತ್ತರ ಕಲಾಪದಲ್ಲಿ ಈ ವಿಚಾರವನ್ನ ಮಧು ಬಂಗಾರಪ್ಪ ಹೇಳಿದ್ದಾರೆ. ಇನ್ನು ವಾಲ್ಮೀಕಿ ನಿಗಮದ ಹಗರಣದಲ್ಲಿ ಜಾರಿ ನಿರ್ದೇಶನಾಲಯದ ಬಂಧನದ ಭೀತಿ ಫೇಸ್ ಮಾಡ್ತಿರೋ ಕಾಂಗ್ರೆಸ್ ಶಾಸಕ ಬಸನಗೌಡ ದದ್ದಲ್ ಕೂಡ ವಿಧಾನಸಭಾ ಕಲಾಪಕ್ಕೆ ಹಾಜರಾಗಿದ್ರು. ನಾನು ಎಲ್ಲೂ ತಲೆಮರೆಸ್ಕೊಂಡಿಲ್ಲ, ಊರಿಗೆ ಹೋಗಿದ್ದೆ ಅಷ್ಟೇ. ನಿಗಮದ ವಿಚಾರವಾಗಿ ಇಡಿ ಅಧಿಕಾರಿಗಳು ನನಗೆ ಯಾವುದೇ ನೋಟಿಸ್ ಕೊಟ್ಟಿಲ್ಲ ಅಂತ ಅವರು ಹೇಳಿಕೆಯನ್ನ ಕೊಟ್ಟಿದ್ದಾರೆ. ಅಕ್ರಮ ಆಸ್ತಿ ಗಳಿಕೆ ಪ್ರಕರಣಕ್ಕೆ ಸಂಬಂಧಪಟ್ಟ ಹಾಗೆ ಇದೀಗ ಡಿಸಿಎಂ DK Shivakumar ಅವರಿಗೆ ಹಿನ್ನಡೆಯಾಗಿದೆ. ಸಿಬಿಐ ದಾಖಲಿಸಿರೋ ಪ್ರಕರಣದ ರದ್ದು ಕೋರಿ ಡಿಕೆಶಿ ಸಲ್ಲಿಸಿದ್ದ ಅರ್ಜಿಯನ್ನ Supreme Court ವಜಾಗೊಳಿಸಿದೆ. ಈ ಹಿಂದೆ ಸಿಬಿಐ ದಾಖಲಿಸಿದ ಎಫ್ಐಆರ್ ಅನ್ನ ರದ್ದುಗೊಳಿಸುವಂತೆ ಕೋರಿ ಡಿಕೆಶಿ Karnataka ಹೈಕೋರ್ಟ್ ಮೆಟ್ಟಿಲೇರಿದ್ರು. ಆಗ ಡಿಕೆಶಿ ಅರ್ಜಿಯನ್ನ ಹೈಕೋರ್ಟ್ ವಜಾಗೊಳಿಸಿತ್ತು. ಈಗ ಡಿಕೆಶಿ ಮೇಲ್ಮನವಿಯನ್ನ Supreme Court ಕೂಡ ವಜಾಗೊಳಿಸಿದೆ. ಏನೋ ಕೆಲ ದಿನಗಳ ಹಿಂದಷ್ಟೇ Bus Ticket ದರ ಹೆಚ್ಚಿಸುವ ಪ್ಲಾನ್ ಮಾಡಲಾಗ್ತಾ ಇದೆ ಅಂತ ವಾಯುವ್ಯ Karnataka ರಸ್ತೆ ಸಾರಿಗೆ ನಿಗಮದ ಅಧ್ಯಕ್ಷ ರಾಜು ಕಾಗೆ ಹೇಳಿಕೆಯನ್ನ ಕೊಟ್ಟಿದ್ರು. ಆದರೆ ಇದೀಗ ರಾಜು ಕಾಗೇರ ಹೇಳಿಕೆಯನ್ನ ಅಲ್ಲಗಳೆದಿರೋ ರಾಜ್ಯ ಸಾರಿಗೆ ಸಚಿವ ರಾಮಲಿಂಗಾರೆಡ್ಡಿ Bus Ticket ದರವನ್ನ ಸದ್ಯಕ್ಕೆ ಏರಿಕೆ ಮಾಡಲ್ಲ ಅಂತ ಹೇಳಿಕೆಯನ್ನ ಕೊಟ್ಟಿದ್ದಾರೆ. ಚೀನಾದಲ್ಲಿ ಭಾರತದ ರಾಯಭಾರಿಯಾಗಿ ಕೆಲಸ ಮಾಡಿರೋ ವಿಕ್ರಮ್ ಮಿಸ್ರಿ ಅವರನ್ನ ಇದೀಗ ಭಾರತದ ನೂತನ ವಿದೇಶಾಂಗ ಕಾರ್ಯದರ್ಶಿಯನ್ನಾಗಿ ನೇಮಕ ಮಾಡಲಾಗಿದೆ. ಈ ಹಿಂದೆ ಇವರು ಉಪರಾಷ್ಟ್ರೀಯ ಭದ್ರತಾ ಸಲಹೆಗಾರರಾಗಿ ಕೆಲಸ ಮಾಡಿದರು. 2019-21ರವರೆಗೆ ಚೀನಾದಲ್ಲಿ ಭಾರತೀಯ ರಾಯಭಾರಿಯಾಗಿ ಸೇವೆ ಸಲ್ಲಿಸಿದರು. ಚೈನಾ ಎಕ್ಸ್ಪರ್ಟ್ ಅಂತ ಕರೆಯಲ್ಪಡೋ ವಿಕ್ರಮ್ ಮಿಸ್ರಿಯನ್ನ ಭಾರತ ಚೈನಾ ಸಂಬಂಧ ಹಾಳಾಗಿರೋ ಟೈಮ್ನಲ್ಲೇ ವಿದೇಶಾಂಗ ಕಾರ್ಯದರ್ಶಿಯಾಗಿ ನೇಮಿಸಿರೋದು ಬಹಳ ಮಹತ್ವದ ಹೆಜ್ಜೆ ಅಂತಾನೆ ಪರಿಗಣಿಸಲಾಗ್ತಾ ಇದೆ. ಅಕ್ರಮವಾಗಿ ಐಎಎಸ್ ಆಗಿರೋ ಆರೋಪ ಎದುರಿಸ್ತಾ ಇರೋ ಪೂಜಾ ಖೇಡ್ಕರ್ ವಿರುದ್ಧ ಇದೀಗ ಇನ್ನೊಂದು ಹೊಸ ಆರೋಪ ಕೇಳಿಬರ್ತಾ ಇದೆ. ಈಕೆ ಒಬಿಸಿ ಕೋಟಾದಡಿ ಎಂಬಿಬಿಎಸ್ಗೆ ಪ್ರವೇಶ ಪಡೆದಿದ್ರು. ಪುಣೆಯ ಕಾಶಿಬಾಯಿ ನವಲೆ ಮೆಡಿಕಲ್ ಕಾಲೇಜಲ್ಲಿ ಅಡ್ಮಿಷನ್ ಪಡೆದ್ರು. ಅಡ್ಮಿಷನ್ ವೇಳೆ ಆಕೆಯ ಸಿಇಟಿ ಮಾರ್ಕ್ಸ್ ಅನ್ನ ಕೂಡ ಪರಿಗಣಿಸಿಲ್ಲ ಅಂತ ವರದಿಯಾಗಿದೆ. ಇನ್ನೊಂದು ಕಡೆ ಪೂಜಾಳ ತಾಯಿ ಮನೋರಮಾ ಖೇಡ್ಕರ್ ರೈತರಿಗೆ ಪಿಸ್ತೂಲ್ ತೋರಿಸಿ ಧಮಕಿ ಹಾಕಿರೋ ಸಂಬಂಧ ಇದೀಗ ಪುಣೆ ಪೊಲೀಸರು ಪೂಜಾ ಮನೆಗೆ ಎಂಟ್ರಿ ಕೊಟ್ಟಿದ್ದಾರೆ. ಆದರೆ ಪೂಜಾ ಫ್ಯಾಮಿಲಿ ಮನೆಯಲ್ಲಿಲ್ಲ, ಎಲ್ಲ ಓಡ್ ಹೋಗಿದ್ದಾರೆ, ತನಿಖೆಗೆ ಸಹಕರಿಸ್ತಾ ಇಲ್ಲ. ಸೊ ಇವರನ್ನ ಪತ್ತೆ ಮಾಡೋಕೆ 3 ತನಿಖಾ ತಂಡಗಳನ್ನು ರಚಿಸಲಾಗಿದೆ ಅಂತ ಪುಣೆ ಪೊಲೀಸರು ಮಾಹಿತಿಯನ್ನು ಕೊಟ್ಟಿದ್ದಾರೆ. ಲೋಕಸಭೆಯಲ್ಲಿ ತನ್ನ ಸಂಖ್ಯಾಬಲದ ಕುಸಿತದಿಂದ ಹಿನ್ನಡೆ ಕಂಡಿರೋ ಬಿಜೆಪಿ ರಾಜ್ಯಸಭೆಯಲ್ಲೂ ಕೂಡ ತನ್ನ ಬಲವನ್ನ ಕಳೆದುಕೊಂಡಿದೆ. ರಾಜ್ಯಸಭೆಯ ನಾಮನಿರ್ದೇಶಿತ ಸದಸ್ಯರಾದ 4 ಅಧಿಕಾರಾವಧಿ ಶನಿವಾರ ಮುಕ್ತಾಯಗೊಂಡಿದೆ. ಇವರು ಅಧಿಕೃತವಾಗಿ ಯಾವುದೇ ಪಕ್ಷಕ್ಕೆ ಸೇರದೇ ಇದ್ರೂ ಕೂಡ ಪ್ರಧಾನಿ ನರೇಂದ್ರ ಮೋದಿ ನೇತೃತ್ವದ ಆಡಳಿತಾರೂಢ ಸರ್ಕಾರದೊಂದಿಗೇನೆ ಕೆಲಸ ಮಾಡ್ತಾ ಇದ್ರು. ಹೀಗಾಗಿ ರಾಜ್ಯಸಭೆಯಲ್ಲಿನ ಬಿಜೆಪಿ ಬಲ 86ಕ್ಕೆ ಕುಸಿದಿದೆ. ಬಿಜೆಪಿ ನೇತೃತ್ವದ ಎನ್ಡಿಎ ಮೈತ್ರಿಕೂಟದ ಬಲ 101ಕ್ಕೆ ಇಳಿದಿದೆ. 245 ಸದಸ್ಯ ಬಲದ ರಾಜ್ಯಸಭೆಯಲ್ಲಿ ಈಗಿನ ಬಹುಮತಕ್ಕೆ 113 ಸ್ಥಾನಗಳ ಅವಶ್ಯಕತೆ ಇದ್ದು, ಎನ್ಡಿಎ ಮೈತ್ರಿಕೂಟ 12 ಕಮ್ಮಿ ಸ್ಥಾನಗಳನ್ನು ಹೊಂದಿದೆ. ರಾಜ್ಯಸಭೆ ಪ್ರಸ್ತುತ 225 ಸದಸ್ಯರನ್ನ ಹೊಂದಿದೆ. ನಶಾ ಸಾಮಗ್ರಿಗೆ ಸಂಬಂಧಪಟ್ಟಂತೆ ಬಾಲಿವುಡ್ ಬೆಡಗಿ ರಕುಲ್ ಪ್ರೀತ್ ಸಿಂಗ್ರ ಸಹೋದರ ಅಮನ್ ಪ್ರೀತ್ ಸಿಂಗ್ ಸೇರಿ ಒಟ್ಟು 5ರನ್ನ ಹೈದರಾಬಾದ್ ಪೊಲೀಸರು ಅರೆಸ್ಟ್ ಮಾಡಿದ್ದಾರೆ. ಅಂದಹಾಗೆ ಬಂಧಿತ ಆರೋಪಿಗಳೆಲ್ಲ 2.6 ಕೆಜಿ ತೂಕದ ನಶಾ ಪದಾರ್ಥಗಳನ್ನು ಮಾರಾಟ ಮಾಡೋಕೆ ಪ್ರಯತ್ನ ಪಡ್ತಾ ಇದ್ರು, ಹೈದರಾಬಾದ್ಗೆ ತಗೊಂಡ್ಬರ್ತಾ ಇದ್ರು.
ಅದನ್ನು ಪತ್ತೆ ಹಚ್ಚಿ ವಶಪಡಿಸಿಕೊಂಡಿದ್ದ ತೆಲಂಗಾಣ ಮಾದಕ ದ್ರವ್ಯ ನಿಗ್ರಹ ಇಲಾಖೆ ಬಗ್ಗೆ ಪೊಲೀಸರಿಗೆ ಮಾಹಿತಿಯನ್ನು ಕೊಟ್ಟಿತ್ತು. ಅದರ ಬೆನ್ನಲ್ಲೇ ಇವರನ್ನು ಅರೆಸ್ಟ್ ಮಾಡಲಾಗಿದೆ. ಅಲ್ಲದೆ ಈ ಕೇಸ್ನಲ್ಲಿ ಒಟ್ಟು 30 ನಶಾ ಪದಾರ್ಥ ಬಳಸುವ ಗ್ರಾಹಕರನ್ನ ಕೂಡ ಪೊಲೀಸರು ಹಿಡಿದಿದ್ದಾರೆ ಅನ್ನೋ ಮಾಹಿತಿ ಲಭ್ಯ ಆಗ್ತಾ ಇದೆ. ನೇಪಾಳದ ಮ್ಯೂಸಿಕಲ್ ಚೇರ್ನಲ್ಲಿ, ಅಂದ್ರೆ ಅಧಿಕಾರದ ಮ್ಯೂಸಿಕಲ್ ಚೇರ್ನಲ್ಲಿ ಈಗ ಹೊಸ ಪ್ರಧಾನಿ ಬಂದಿದ್ದಾರೆ. ಕೆಪಿ ಶರ್ಮಾ ಒಲಿ ಹೊಸ ಪ್ರೈಮ್ ಮಿನಿಸ್ಟರ್ ಆಗಿ ಪ್ರಮಾಣ ವಚನ ಮಾಡಿದ್ದಾರೆ. ಕೆಪಿ ಶರ್ಮಾ ಒಲಿಗೆ ಪಿಎಂ ನರೇಂದ್ರ ಮೋದಿ ಕೂಡ ಶುಭ ಕೋರಿದ್ದಾರೆ. ಜೊತೆಗೆ ಉಭಯ ದೇಶಗಳ ಸಂಬಂಧ ಇನ್ನಷ್ಟು ಆಳವಾಗಿಸೋಕೆ, ಎತ್ತರಕ್ಕೆ ತಗೊಂಡೋಗೋಕೆ ಎದುರು ನೋಡ್ತಾ ಇದ್ದೀವಿ ಅಂತ ಇಬ್ಬರು ನಾಯಕರು ಹೇಳ್ಕೊಂಡಿದ್ದಾರೆ. ಪಾಕ್ನಲ್ಲಿ ಸೇನೆ ಹಾಗೂ ಸರ್ಕಾರದಲ್ಲಿನ ಮಾಜಿ ಪ್ರಧಾನಿ ಇಮ್ರಾನ್ ಖಾನ್ಗೆ ಬಿಗ್ ಶಾಕ್ ಕೊಡೋಕೆ ಪ್ರಯತ್ನ ಪಡ್ತಾ ಇದ್ದಾರೆ. ನೂರಾರು ಕೇಸ್ಗಳ ಮೂಲಕ ಇಮ್ರಾನ್ ಖಾನ್ರನ್ನ ಜೈಲಲ್ಲಿ ಕಾಯಮಾಗಿಡೋಕೆ ಪ್ಲಾನ್ ಮಾಡ್ತಿರೋ ಟೈಮ್ನಲ್ಲೇ ಅವರ PTI ಪಕ್ಷವನ್ನೇ ಬ್ಯಾನ್ ಮಾಡೋಕ್ಕೂ ಮುಂದಾಗಿದ್ದಾರೆ. ನಮ್ಮ ಸರ್ಕಾರ ಇಮ್ರಾನ್ ಖಾನ್ ನೇತೃತ್ವದ PTI ಪಾರ್ಟಿಯನ್ನ ಬ್ಯಾನ್ ಮಾಡೋಕೆ ನಿರ್ಧಾರ ಮಾಡಿದೆ ಅಂತ ಪಾಕ್ನ ಇನ್ಫಾರ್ಮೇಷನ್ ಮಿನಿಸ್ಟರ್ ಅತಾವುಲ್ಲಾ ತರಾರ್ ಹೇಳಿದ್ದಾರೆ. ಅಂದಹಾಗೆ ಪಾಕ್ ಸಂಸತ್ನಲ್ಲಿ ಮಹಿಳೆಯರಿಗೆ ಹಾಗೂ ಅಲ್ಪಸಂಖ್ಯಾತರಿಗೆ ಮೀಸಲಿಟ್ಟ ಸ್ಥಾನಗಳಿಗೆ PTI ಪಕ್ಷ ಅರ್ಹವಾಗಿದೆ ಅಂತ ಅಲ್ಲಿನ Supreme Court ಆದೇಶ ಕೊಟ್ಟಿತ್ತು. ಅಲ್ಲದೆ ಇಮ್ರಾನ್ ದಂಪತಿಗೆ ಜುಲೈ 14ನೇ ತಾರೀಕು ಇದ್ದತ್ತಂದ್ರೆ ಇಸ್ಲಾಮಿಕ್ ವಿವಾಹ ಪ್ರಕರಣವೊಂದರ ಜೈಲು ಶಿಕ್ಷೆಯನ್ನು ಕೂಡ ರದ್ದುಗೊಳಿಸಲಾಗಿತ್ತು. ಹೀಗಾಗಿ ಕೋರ್ಟಲ್ಲಿ ಇಮ್ರಾನ್ ಖಾನ್ಗೆ ಸ್ವಲ್ಪ ರಿಲೀಫ್ ಸಿಗ್ತಾ ಇದ್ದ ಹಾಗೆ ಸೇನೆ ಮತ್ತು ಸರ್ಕಾರ ಸೇರಿಕೊಂಡು ದೊಡ್ಡ ಗದೆ ತಗೊಂಬಂದು ಮಂಡೆ ಮೇಲೆ ಹೊಡೆಯೋಕೆ ಪ್ಲಾನ್ ಮಾಡಿದ್ದಾರೆ. ಅವ್ರ ಪಾರ್ಟಿಯನ್ನೇ ಬ್ಯಾನ್ ಮಾಡೋಕೆ ನಿರ್ಧಾರ ಮಾಡಿದ್ದಾರೆ. ಹಲವು ಗದಾ ಪ್ರಹಾರ ಆಗಿ ಹೋಗಿದೆ, ಆದರೂ ಚುಚೂರು ತಲೆ ಎತ್ತುತ್ತಾ ಇದ್ದಾರೆ ಇಮ್ರಾನ್ ಖಾನ್, ಮತ್ತೊಂದು ಹಾಕುವಂತ ಹಾಕ್ತಾ ಇದ್ದಾರೆ ಇಮ್ರಾನ್ ಖಾನ್ಗೆ. ಫುಡ್ ಡೆಲಿವರಿ ಸಂಸ್ಥೆ ಝೊಮ್ಯಾಟೊ Bengaluru ಸೇರಿದಂತೆ ದಿಲ್ಲಿ, ಮುಂಬೈ ನಗರಗಳಲ್ಲಿ ತನ್ನ ಪ್ಲಾಟ್ಫಾರ್ಮ್ ಶುಲ್ಕವನ್ನು 1 ರೂಪಾಯಿ ಜಾಸ್ತಿ ಮಾಡಿದೆ. ಅಂದರೆ ಈ ಹಿಂದೆ 5 ರೂಪಾಯಿ ಇತ್ತು ಪ್ಲಾಟ್ಫಾರ್ಮ್ ಫೀ, ಈಗ 6 ರೂಪಾಯಿಗೆ ತಗೊಂಡು ಹೋಗಿದೆ. ಇನ್ನು ಝೊಮ್ಯಾಟೊಗೆ ಪ್ರತಿಸ್ಪರ್ಧಿಯಾಗಿರೋ ಸ್ವಿಗ್ಗಿ ಕೂಡ ಜುಲೈ 14ನೇ ತಾರೀಕು ದೇಶದ ಹಲವು ನಗರಗಳಲ್ಲಿ ಪ್ಲಾಟ್ಫಾರ್ಮ್ ಫೀಯನ್ನು 6 ರೂಪಾಯಿಗೆ ತಗೊಂಡು ಹೋಗಿತ್ತು. ಇನ್ನು ವಾರದ ಮೊದಲ ಸೆಷನ್ನಲ್ಲಿ ಭಾರತದ ಷೇರುಪೇಟೆ ಲಾಭ ಗಳಿಸಿದೆ. SBI, ONGC, ITC ಕಂಪನಿಗಳ ಷೇರುಗಳು ಚೆನ್ನಾಗಿ ಪರ್ಫಾರ್ಮ್ ಮಾಡಿದ್ವು. ಇನ್ನು ಮಿಡ್ ಮತ್ತು ಸ್ಮಾಲ್ ಕ್ಯಾಪ್ ಕಂಪನಿಗಳು ಕೂಡ ಚೆನ್ನಾಗಿ ಪರ್ಫಾರ್ಮ್ ಮಾಡಿದ ಪರಿಣಾಮ ದಿನದ ಅಂತ್ಯಕ್ಕೆ ಷೇರುಪೇಟೆ ಹಸಿರು ಪಟ್ಟಿಯಲ್ಲಿ ಕೊನೆಯಾಗಿದೆ. ಆದರೆ Axis Bank, Asian Paints, TCS, ICICI Bank ಷೇರುಗಳು ಕುಸಿತ ಕಂಡವು. ದಿನದ ವಹಿವಾಟಿನ ಕೊನೆಗೆ 85 ಅಂಕಗಳ ಏರಿಕೆಯೊಂದಿಗೆ Nifty 24,586ಕ್ಕೆ ತಲುಪಿದ್ರೆ, ಇನ್ನೊಂದು ಕಡೆ 146 ಅಂಕಗಳ ಏರಿಕೆಯೊಂದಿಗೆ Sensex 80,664ಕ್ಕೆ ರೀಚ್ ಆಯಿತು. ಇನ್ನು ಡಾಲರ್ ಮುಂದೆ ರೂಪಾಯಿ ಮೌಲ್ಯ 9 Paise ಕಮ್ಮಿಯಾಗಿ 83 ರೂಪಾಯಿ 60 ಪೈಸೆಯಾಗಿದೆ. ಇನ್ನು ಚಿನ್ನ ಮತ್ತು ಬೆಳ್ಳಿ ಬೆಲೆ ವಿಚಾರಕ್ಕೆ ಬಂದರೆ 24 ಕ್ಯಾರೆಟ್ನ 10 ಗ್ರಾಂ ಚಿನ್ನದ ಬೆಲೆಯಲ್ಲಿ 268 ರೂಪಾಯಿ ಏರಿಕೆಯಾಗಿ 72,932 ಆಗಿದೆ. 22 ಕ್ಯಾರೆಟ್ನ 10 ಗ್ರಾಂ ಚಿನ್ನದ ಬೆಲೆಯಲ್ಲಿ 250 ರೂಪಾಯಿ ಏರಿಕೆಯಾಗಿ 66,810 ರೂಪಾಯಿ ಆಗಿದೆ. 1 ಕೆಜಿ ಬೆಳ್ಳಿ ಬೆಲೆ 8 ರೂಪಾಯಿ ಏರಿಕೆಯಾಗಿ 91,835 ರೂಪಾಯಿ ಆಗಿದೆ. ಸೊ ಫ್ರೆಂಡ್ಸ್, ಇದಾಗಿತ್ತು ಇವತ್ತಿನ Full News. ನಾವು ಕುಯ್ದಿಲ್ಲ, ಎಳೆದಿಲ್ಲ, ಕಿರ್ಚಾಡಿಲ್ಲ, ಕೇವಲ ಸುದ್ದಿಯನ್ನು ಸುದ್ದಿಯ ರೀತಿಯಲ್ಲಿ ನಿಮಗೆ ತಲುಪಿಸುವ ಪ್ರಯತ್ನವನ್ನು ಮಾಡಿದ್ದೀವಿ. ನಮ್ಮ ಈ ಪ್ರಯತ್ನ ನಿಮಗೆ ಇಷ್ಟ ಆಗ್ತಾ ಇದ್ದರೆ ದಯವಿಟ್ಟು Masth Magaa.com ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದ ಬೆಲ್ ಐಕಾನ್ ಮೇಲೆ ಕ್ಲಿಕ್ ಮಾಡೋದನ್ನು ಯಾವುದೇ ಕಾರಣಕ್ಕೂ ಮರಿಬೇಡಿ. Thank you so much. ಮತ್ತೆ ಮತ್ತೆ ಭೇಟಿ ಆಗ್ತಿರೋಣ. ನಮಸ್ತೆ.